ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ಬೆಳಗ್ಗೆಯಿಂದ ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಟೈಮ್ ಬಂದುಬಿಟ್ಟು 6 ಗಂಟೆ ಆಗಿದೆ. ಆಲ್ರೆಡಿ ಮನೆ ಕೆಲಸ ಎಲ್ಲನೂ ಮಾಡಿಬಿಟ್ಟು ಅಡುಗೆನೂ ಮಾಡಿದ್ದೀನಿ. ಇವತ್ತು ಬೇಗನೆ ಹೊಲಕ್ಕೆ ಹೋಗ್ತೀನಿ ಅಂತ ಹೇಳಿದರು ಮಾಮರು. ಆಯಿತು ಅಂತೇಳಿ ಬೇಗನೆ ಮಾಡಿದ್ದೀವಿ. ನಾನು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡೆ, ಅವರು ಬೇಡ, ಏನಾದರೂ ಟಿಫಿನ್ ಮಾಡಿಬಿಡ್ರಿ ಅಂತ ಹೇಳಿದರು. ಹಾಗಾಗಿ ಅವಲಕ್ಕಿನ ಮಾಡಿದ್ದೀನಿ. ಟೈಮ್ ನೋಡಿ ಕರೆಕ್ಟಾಗಿ ಅಡುಗೆ ಕೆಲಸನ ಮಾಡುವಷ್ಟರಲ್ಲಿ ಟೈಮು 5:52 ಆಗಿದೆ. ಇವತ್ತು ಬೇಗನೆ ಹೋಗ್ತೀನಿ ಅಂದರು. ಇವಾಗ ಬೆಳಕು ಬೇಗ ಹರಿಯುತ್ತೆ, ಹಾಗಾಗಿ ಬೇಗನೆ ಹೋಗ್ತೀನಿ ಅಂತ ಹೇಳಿದರು. ನಾನು ಬುತ್ತಿ ಕಟ್ಟಿ ಕಳಿಸಿದ್ದೀನಿ. ಅವರು ಹೊಲ್ದಕ್ಕೆ ಹೋದ್ಮೇಲೆ ಊಟನ ಮಾಡ್ತಾರೆ. ನೀವು ಕೇಳ್ಬೋದು, ಇಷ್ಟು ಬೇಗ ಊಟ ಮಾಡ್ತಾರಾ ಅಂತೇಳಿ. ಇಲ್ಲ, ಹೊಲಕ್ಕೆ ಬುತ್ತಿ ಕಟ್ಕೊಂಡು ಹೋಗ್ತಾರೆ. ಸ್ವಲ್ಪ ಹೊತ್ತು ಕೆಲಸ ಮಾಡಿದ ಮೇಲೆ ಆಮೇಲೆ ಊಟ ಮಾಡ್ತಾರೆ ಹೊಲದಲ್ಲಿನೇ. ಹಾಗಾಗಿ ಸ್ವಲ್ಪ ಬೇಗನೆ ಮಾಡಿದ್ದೀನಿ ಅಡುಗೆನ. ಹರ್ಷ ನೋಡಿ ಇವಾಗ ಎದ್ದಿದ್ದಾನೆ, ಎದ್ದು ಹೊರಗಡೆ ಬಂದಿದ್ದಾನೆ. ಎಷ್ಟು ಹೇಳಿದರೂ ಬಿಡೋದಿಲ್ಲ, ಇಲ್ಲೇ ಬಂದು ನಿಲ್ತಾನೆ. ಹಾಗಾಗಿ ಸ್ವಲ್ಪ ಹೊತ್ತು ಅವನನ್ನು ನೋಡ್ಕೋತಾ ಅಲ್ಲೇ ನಿಂತಿರ್ತೀನಿ. ಮೆಟ್ಲಿದೆ ಅಲ್ವಾ, ಇದು ಮೇಲ್ಗಡೆ ಬಂದುಬಿಟ್ಟಿದೆ. ಇದು ಬೇರೆಯವ್ರ ನಾಯಿ. ಕೆಳಗಡೆ ನಿಂತಿದೆ ಅಲ್ವಾ, ಅದು ನಮ್ಮ ನಾಯಿ. ಒಟ್ಟು ಅದನ್ನು ಮೆಟ್ಲಿಂದ ಕೆಳಗಿಳಿಯೋಕ್ಕೆ ಬಿಡ್ತಾ ಇಲ್ಲ, ಎಷ್ಟೊತ್ತಾಯಿತು. ಹಾಗಾಗಿ ನಾನೇ ಹೋಗಿ ಹೊಡೆದು ಬಂದೆ. ಎರಡು ಕಂಟಿನ್ಯೂವರ್ಸ್ ಆಗಿ ಒದರ್ತಾ ಇದ್ವು. ಅದು ಯಾಕೆ ಬಂದಿದೆ ಅಂತ ಕೇಳ್ತಾ ಇತ್ತೋ ಏನೋ ಗೊತ್ತಿಲ್ಲ, ತುಂಬಾ ಜೋರು ಒದರ್ತಾ ಇತ್ತು ನಮ್ಮ ನಾಯಿ. ನೋಡಿ ಇಲ್ಲಿ ಇವಾಗ ಕೆಳಗಡೆ ಹೊಡೆದು ಬಂದಿದ್ದೀನಿ. ಇವಾಗ ಮನೆ ಕೆಲಸ ಎಲ್ಲನೂ ಸ್ವಲ್ಪ ಬೇಗ ಎದ್ದಿರೋದ್ರಿಂದ ಬೇಗನೆ ಮುಗ್ದಿತ್ತು. ಹಾಗಾಗಿ ಸ್ವಲ್ಪ ಅಂಗಡಿಗೂ ಬೇಗ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹಾಗೆ ಲಾಗ್ ಕಂಟಿನ್ಯೂ ಮಾಡ್ತೀನಿ. ನೋಡಿ, ನಾನು ಕೆಳಗಡೆ ಇಳಿದು ಬಂದಿದ್ದೀನಿ. ಹರ್ಷ ನೋಡ್ಕೋತಾ ಅಲ್ಲೇ ನಿಂತಿದ್ದಾನೆ. ತಂಗಿ ಇದ್ದಾಳೆ ಮನೆಯಲ್ಲಿ, ಅವರಿಬ್ಬರನ್ನೂ ಸ್ನಾನ ಮಾಡಿಸಿ ಕರ್ಕೊಂಬ ಅಂತ ಹೇಳಿದ್ದೀನಿ. ಆಯಿತು ಅಂತ ಹೇಳಿದ್ದಾಳೆ. ಇವಾಗ ಅಂಗಡಿನ ಓಪನ್ ಮಾಡಬೇಕು ನಾನು. ನೋಡಿ, ಇಲ್ಲೇ ಕೆಳಗಡೆ ಪಾರ್ಲರ್ ಇರೋದು, ಮೇಲ್ಗಡೆ ನಮ್ಮ ಮನೆ ಇರೋದು. ನೋಡಿ, ಇದು ಪಾರ್ಲರು, ಮೇಲ್ಗಡೆ ಇರೋದು ನಮ್ಮ ಮನೆ. ಹರ್ಷ ಕಾಣ್ತಿದ್ದಾನೆ, ನೋಡ್ತಿರ್ಬೋದು ಅಲ್ಲಿ. ಗುಬ್ಬಿ ಮರಿ ಕೂಡ್ತವೆ ಅಂತೇಳಿ ಮಾಮರು ಅಲ್ಲೇ ಅಂಗಡಿ ಮುಂದೆನೇ ಒಂದು ರಟ್ಟನ್ನು ಕಟ್ ಮಾಡಿಬಿಟ್ಟು ಇಟ್ಟಿದ್ದಾರೆ. ನಾನು ಅಲ್ಲೇ ಕಾಳು ಮತ್ತು ನೀರನ್ನು ಇಟ್ಟಿರ್ತೀನಿ ಒಂದು ಮಣಿ ಮೇಲೆ. ಬನ್ನಿ ಓಪನ್ ಮಾಡ್ತೀನಿ ಇವಾಗ ಅಂಗಡಿನ. ನೋಡಿ, ಇವಾಗ ಸ್ಕೂಲ್ ಸ್ಟಾರ್ಟ್ ಆಗಿದೆಯಲ್ವಾ, ಯೂನಿಫಾರ್ಮ್ ಹೊಲಿಯೋದಕ್ಕೆ ಅಂತೇಳಿ ಇಷ್ಟೊಂದು ಬಂದಿದೆ. ಒಟ್ಟು ಟೋಟಲಾಗಿ 14 ಜೊತೆ ಇದ್ದಾವೆ ಆ ಬಟ್ಟೆ. ಇನ್ನೂ ಸ್ವಲ್ಪ ಹುಡುಗರು ತೊಗೊಂಬರ್ತೀನಿ ಅಂತ ಹೇಳಿದ್ದಾರೆ. ಸರಿ ಅಂತೇಳಿ ಅವ್ರಿಗೂ ನಿನ್ನೆ ಹೇಳಿ ಕಳಿಸಿದ್ದೀವಿ. ನೋಡಿ, ಇಷ್ಟು ಕಟ್ ಮಾಡುವಷ್ಟರಲ್ಲಿ 1 ಅವರ್ ಮೇಲೇ ಆಯಿತು. ಇದು ಬಂದುಬಿಟ್ಟು ಬೇರೆ ಕಾಲೇಜ್ ಡ್ರೆಸ್ಸು. ಇದನ್ನು ಅರ್ಜೆಂಟಾಗಿ ಸ್ಟಿಚ್ ಮಾಡಬೇಕು. ಅಕ್ಕನೂ ಇವತ್ತು ಬೇಗನೆ ಬರ್ತಾರೆ ಅಂಗಡಿಗೆ. ಇದನ್ನು ನಿನ್ನೆ ನೈಟ್ ಆಲ್ರೆಡಿ ಕಟ್ ಮಾಡಿ ಇಟ್ಟೋಗಿದ್ದಾರೆ. ಇದನ್ನು ಸ್ಟಿಚ್ ಮಾಡ್ತಾರೆ ಇವಾಗ.
ಚೈತ್ರ.
ಚೈತ್ರ.
ವೈಶಾಖ.
ವೈಶಾಖ.
ಜ್ಯೇಷ್ಠ.
ಜ್ಯೇಷ್ಠ.
ಆಷಾಢ.
ಆಷಾಢ.
ಶ್ರಾವಣ.
ಶ್ರಾವಣ.
ಭಾದ್ರಪದ.
ಭದ್ರಪದ. ಏಯ್, ಏನದು ನೆಕ್ಸ್ಟ್? ಭದ್ರಪದ ಆದಮೇಲೆ?
ಭಾದ್ರಪದ.
ಭದ್ರಪದ.
ಆಷಾಢ.
ಆಶ್ವೀಜ.
ಕಾರ್ತಿಕ.
ಕಾರ್ತಿಕ.
ಮಾರ್ಗಶಿರ.
ಮಾರ್ಗಶಿರ.
ಪುಷ್ಯ.
ಪುಷ್ಯ.
ಮಾಘ.
ಮಾಘ.
ಫಾಲ್ಗುಣ.
ಫಾಲ್ಗುಣ. Sunday, Sunday.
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 Monday.
Monday.
Tuesday.
Tuesday.
Wednesday.
Wednesday.
Thursday.
Thursday.
Friday.
Friday.
Saturday.
Saturday. ಮತ್ತೇನು ಬರ್ತಾವಮ್ಮ ನಿಂಗೆ? ಮತ್ತೇನು ಬರ್ತಾವ? ಹ್ಞೂ. ಜಾನಿ ಜಾನಿ.
ಜಾನಿ ಜಾನಿ ಬತ್ತ.
ಹ್ಞೂ, ಹೇಳು.
ಜಾನಿ ಜಾನಿ.
ಹ್ಞೂ.
Yes papa.
ಹ್ಞೂ.
Eating sugar.
ಹ್ಞೂ.
No papa.
ಹ್ಞೂ.
Telling lies.
ಹ್ಞೂ.
No papa.
ಹ್ಞೂ.
Ma.
ಹ್ಞೂ.
ಆಹಾ.
ಹಾ ಹಾ ಹಾ. ಹ್ಞೂ, ಶಾಣೆ ಅದಾವ. ಮತ್ತೇನು ಬರ್ತಾವ ಬಂಗಾರ?
ಮತ್ತೆ ಜನವರಿ
ಜನವರಿ ಬರ್ತಾವ? ಹ್ಞೂ, ಹೇಳು.
January.
ಹ್ಞೂ.
February.
ಹ್ಞೂ.
March.
ಹ್ಞೂ.
April.
ಹ್ಞೂ.
May.
ಹ್ಞೂ.
June.
ಹ್ಞೂ.
July.
ಹ್ಞೂ.
August.
ಹ್ಞೂ.
September.
ಹ್ಞೂ.
October.
ಹ್ಞೂ.
December.
ಮತ್ತು ಮಧ್ಯಾಹ್ನ ನನಗೆ ಲಾಗನ್ನು ಮಾಡಲಿಕ್ಕೆ ಆಗಲಿಲ್ಲ, ಸ್ವಲ್ಪ ಬ್ಯುಸಿ ಇರೋದ್ರಿಂದ. ಹಾಗಾಗಿ ಸಂಜೆ ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಜೆ ಟೈಮಲ್ಲಿ ಮಕ್ಕಳನ್ನ ಇಬ್ಬರನ್ನೂ ಕರ್ಕೊಂಡು ಗುಡಿ ಹತ್ರ ಬಂದಿದ್ದೀನಿ. ಹಾಗೆ ಸ್ವಲ್ಪ ಕೂತೋಗೋಣ ಅಂತೇಳಿ ಬಂದಿದ್ದೀನಿ. ನೋಡಿ, ಅಲ್ಲಿ ಆಂಟಿ ಮತ್ತು ದೊಡ್ಡ ಮಾಮರು ಇವಾಗ ಬಂದರು ಹೊಲದಿಂದ. ಅವರು ಇಲ್ಲೇ ಟ್ಯಾಕ್ಟ್ರಿನ ಬಿಟ್ಟು ಹಾಗೆ ಮಾತಾಡ್ತಾ ಕೂತಿದ್ದಾರೆ. ನಾನು ಇವರಿಬ್ಬರನ್ನ ಕರ್ಕೊಂಡು ಇಲ್ಲೇ ಕೂತಿದ್ದೀನಿ. ಅಕ್ಕ ಒಂದು ಬ್ಲೌಸು ಮತ್ತು ಒಂದು ಲಂಗ ದಾವಣಿ ಸ್ಟಿಚ್ ಮಾಡ್ತೀನಿ, ಕರ್ಕೊಂಡೋಗು ಅಂತ ಹೇಳಿದರು. ಆಯಿತು ಅಂತೇಳಿ ಕರ್ಕೊಂಬಂದಿದ್ದೀನಿ. ಅವರು ಯಾವ ರೀತಿ ಡಿಸೈನ್ ಮಾಡಿದ್ದಾರೆ ಅಂತೇಳಿ ಇದೇ ಲಾಗಲ್ಲಿ ಲಾಸ್ಟಲ್ಲಿ ಶೇರ್ ಮಾಡ್ತೀನಿ. ಇವಾಗ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಕೂತು ಮತ್ತೆ ಮನೆಗೆ ಕರ್ಕೊಂಡೋಗ್ತೀನಿ ಇವರನ್ನು. ನೋಡಿ, ನಮ್ಮ ಜೊತೆಗೆ ನಮ್ಮ ನಾಯಿನೂ ಬಂದಿದೆ, ಅದು ಇಲ್ಲೇ ಮಲ್ಕೊಂಡಿದೆ. ಆ ಕಡೆ ನೋಡಿ ಆಂಟಿ ಮತ್ತು ದೊಡ್ಡ ಮಾಮರು ಒಂದಿಬ್ಬರು ಅಜ್ಜಿಯವರು ಮಾತಾಡ್ಕೋತಾ ಕೂತಿದ್ರು. ಇನ್ನೇನು ಮಾತಾಡ್ತಾರೆ, ಮಳೆಗಾಲ ಅಲ್ವಾ, ಅದೇ ಬಿತ್ತೋದು ಅರ್ಗೋದು ಅದನ್ನು ಇದನ್ನು ಮಾತಾಡ್ತಾ ಕೂತಿದ್ರು. ನಾನು ಇಲ್ಲೇ ಹಾಗೆ ಕೂತಿದ್ದೀನಿ.
ಇವಾಗ ಇವರಿಬ್ಬರನ್ನು ಮನೆಗೆ ಕರ್ಕೊಂಡು ಹೋಗ್ತೀನಿ. ಕಿಶೋರನು ಬಂದಿದ್ದ ಇವತ್ತು. ಅಷ್ಟರು ಮನೆಗೆ ಹೋಗ್ತೀವಿ ಇವಾಗ. ನೋಡಿ, ನಾನು ಅವರನ್ನು ಕರ್ಕೊಂಡು ಹೋಗಿದ್ನಲ್ವ, ಬರುವಷ್ಟರಲ್ಲಿ ಅಕ್ಕ ಒಂದು ಲಂಗ ದಾವಣಿ ಬ್ಲೌಸನ್ನು ಸ್ಟಿಚ್ ಮಾಡಿದ್ದಾರೆ. ಇದು ಬಂದುಬಿಟ್ಟು ಸಣ್ಣ ಹುಡುಗಿದು ಸ್ಯಾರಿ ಕೊಟ್ಟಿದ್ರು ಅವರು. ಅದರಲ್ಲಿ ಲಂಗ ಮತ್ತು ಬ್ಲೌಸು ಮತ್ತು ದುಪ್ಪಟ್ಟ ಈ ಮೂರನ್ನು ಮಾಡಿದ್ದಾರೆ. ನೋಡಿ, ಈ ರೀತಿ ಬೋಟ್ ನೆಕ್ಕು ಸ್ಟಿಚ್ ಮಾಡಿದ್ದಾರೆ. ನೋಡಿ, ಸ್ಲೀವನ್ನು ಬಫ್ ಇಟ್ಟು ಮುಂದ್ಗಡೆ ಈ ರೀತಿ ಲೇಸನ್ನು ಹಚ್ಚಿದ್ದಾರೆ. ಇದು ನೋಡಿ ದುಪ್ಪಟ್ಟ, ಸ್ಯಾರಿಲೇನೆ ಈ ರೀತಿ ಸ್ಟಿಚ್ ಮಾಡಿದ್ದಾರೆ. ಇದಾದ ನಂತರ ನೋಡಿ, ನೆಕ್ಸ್ಟು ಈ ಬ್ಲೌಸನ್ನು ಸ್ಟಿಚ್ ಮಾಡಿದ್ದಾರೆ. ನೆಕ್ಸ್ಟು ನೋಡಿ, ಈ ಬ್ಲೌಸನ್ನು ಈ ರೀತಿ ಸ್ಟಿಚ್ ಮಾಡಿದ್ದಾರೆ. ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.